Good morning everyone, welcome back to our YouTube channel Madhu simple life Kannada vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಫ್ರೆಂಡ್ಸ್, ಇದು ಮಂಗಳವಾರ ದಿವಸದ ವ್ಲಾಗ್ ನೋಡಿರಿ. ಮಂಗಳವಾರ ದಿವಸ ತಲೆ ಸ್ನಾನ ಮಾಡಬೇಕಾಗಿತ್ತು. ಅದರಲ್ಲಿ ಸ್ವಲ್ಪ ಎಡಿಷ್ನಲ್ ಕೆಲಸನೂ ಇತ್ತು. ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತಿತ್ತು. ಆಯಿಲ್ ಮಸಾಜ್ ಮಾಡ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿದ್ರೆ ಆ ಕಡೆ ಕೆಲಸ ಆಗ್ಬಿಡ್ದ, ಈ ಕಡೆ ಹೇರಿಗೆ ಆಯಿಲನ್ನು ಅಪ್ಲೈ ಮಾಡ್ಕೊಂಬಿಟ್ರೆ ಸ್ಕಿನ್ ಕೂಡ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೋತೈತೆ ಅಂಥೇಳಿ ಫಸ್ಟಿಗೆ ಎದ್ದ ತಕ್ಷಣ ಮೊದಲು ಆಯಿಲನ್ನು ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಹೇರ್ಸ್ ಎಲ್ಲನೂ ಮೇಲ್ಗಡೆ ಕಟ್ಟಿ ಕೆಲಸ ಸ್ಟಾರ್ಟ್ ಮಾಡ್ಬೇಕಂತೇಳಿ ಈಗ ಮಸಾಜನ್ನು ಮಾಡ್ಕೊಳಕತ್ತೀನಿ. ಇನ್ನು ತುಂಬ ದಿನದಿಂದ ನಾನು ವಿಡಿಯೋವನ್ನು ಅಪ್ಲೋಡ್ ಮಾಡಿರಲಿಲ್ಲ. ಸ್ವಲ್ಪ ಮಧ್ಯೆ ಕೆಲಸ ಹೆವಿ ಆಗಿದ್ದರಿಂದ ವಿಡಿಯೋ ಮಾಡೋದು ಬಿಟ್ಟಿದ್ದೆ. ಒಂದೆರಡು ದಿನ ಬಿಟ್ಟು ಮತ್ತೆ ಮಾಡಿದ್ರೆ ಆಯ್ತು ಅಂದ್ಕೊಂಡು ಬಿಟ್ಟ ಮೇಲೆ ಅದೇ ಒಂದು ರುಟೀನ್ಗೆ ಅಡ್ಯಾಪ್ಟ್ ಆಗಿಬಿಟ್ಟೆ. ಮನೆ ಕೆಲಸ, ಮಕ್ಕಳು ನೋಡ್ಕೋದು, ಅಡುಗೆ, ಇದೇ ಕೆಲಸನ ಹೆವಿ ಆಗ್ತಿರ್ತೈತಿ. ಇದ್ರ ಜೊತೆ ವಿಡಿಯೋ ಮಾಡೋದು, ಎಡಿಟಿಂಗ್ ಮಾಡೋದು, ಅಪ್ಲೋಡ್ ಮಾಡೋದು ಐತಲ್ರಿ, ಇದಕ್ಕೂ ತುಂಬ ಟೈಮ್ ಬೇಕು. ಆಮೇಲೆ ತುಂಬ ಹಾರ್ಡ್ ವರ್ಕ್ ಅಂತ ಅನಿಸ್ತೈತಿ. ಮನೆ ಎಲ್ಲ ಕೆಲಸ ಮಾಡಿಕೊಂಡು ಎಲ್ಲನೂ ಮ್ಯಾನೇಜ್ ಮಾಡಿಕೊಂಡು ಯೂಟ್ಯೂಬ್ ಮಾಡೋದು ಅಷ್ಟೊಂದು ಈಜಿ ಅಂತ ಏನು ಅನ್ಸಂಗಿಲ್ಲ. ನಮಗೆ ನಾವು ಟೈಮ್ ಕೊಟ್ಕೊಳಕ್ಕಾಗಂಗಿಲ್ಲ, ಸ್ವಲ್ಪ ಫ್ರೀ ಇರೋಂಗಿಲ್ಲ, ಒಂದು ಬ್ಯುಸಿ ಲೈಫನ್ನು ಅನಿಸ್ಬಿಡ್ತೈತಿ. ಹಾಗಂತೇಳಿ ಸ್ವಲ್ಪ ಏನಾದರೂ ಹೆವಿ ಕೆಲಸ ಬಂದಾಗ ವಿಡಿಯೋ ಮಾಡೋದು ಬಿಟ್ಟಿವಿ ಅಂದ್ರೆ ಮತ್ತೆ ಅದನ್ನು ಮಾಡಬೇಕಾದ್ರೆ ಇವತ್ತು ಮಾಡೋಣ, ನಾಳೆ ಮಾಡೋಣ, ಮತ್ತು ಹಾಗೆ ಮುಂದಾಗ್ತೈತಿ. ಅದೇ ರೀತಿಯಾಗಿ ನಾನು ಒಂದು 2-3 ತಿಂಗಳಿಂದ ವಿಡಿಯೋ ಮಾಡಿದ್ದಿಲ್ಲ, ಅಪ್ಲೋಡ್ ಮಾಡಿದ್ದಿಲ್ಲ. ಲಾಸ್ಟ್ ವೀಕಿಂದ ಮತ್ತು ಶಾರ್ಟ್ಸನ್ನು ಮಾಡೀನಿ, ಒಂದೆರಡು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ. ಇನ್ನೊಂದು ಎಲ್ಲರಿಗೂ thanks ಹೇಳಬೇಕು. ಏನಕ್ಕಂತಂದ್ರೆ ನಾನೇನೋ ಒಂದು ಫ್ಯಾಷನ್ ಟೈಪ ಫ್ರೀ ಇದ್ದಾಗ ವಿಡಿಯೋ ಮಾಡ್ಬೇಕಂತೇಳಿ ಮಾಡಾತೀನಿ. ಆದ್ರೆ ಸ್ವಲ್ಪ ದಿವ್ಸ ಬಿಟ್ಟಿದ್ದಕ್ಕೆ ಎಲ್ಲರೂ ಭೇಟಿ ಆದರೆ ಕೇಳ್ತಾರೆ, ಯಾಕ್ರಿ ಇತ್ತೀಚೆಗೆ ನಿಮ್ಮ ವಿಡಿಯೋನ ಬಂದಿಲ್ಲ, ವಿಡಿಯೋದು ಮಾಡೋದು ಬಿಟ್ಟಿರೇನು ಅಂತೇಳಿ ಅಷ್ಟೊಂದು ಇಷ್ಟಪಡ್ತಾರಲ್ಲ. ಅದಕ್ಕೆ ಸ್ವಲ್ಪ ನಿಮಗೆಲ್ಲರಿಗೂ thanks ಹೇಳಬೇಕು. ಸ್ವಲ್ಪ ಬಿಟ್ರೂ ಕೇಳ್ತಾರಲ್ಲ, ನೋಡ್ತಾರಲ್ಲ ಎಲ್ಲರೂ ಅಂಥೇಳಿ ನನಗನಿಸ್ತು. ಎಲ್ಲರೂ ಭೇಟಿಯಾದಾಗ ಕೇಳ್ತಿದ್ರು, ಯಾಕ್ರಿ ವಿಡಿಯೋ ಬರಾಕತ್ತಿಲ್ಲ, ಮಾಡಾಕತ್ತಿಲ್ಲ ಏನ್ರಿ, ಯೂಟ್ಯೂಬ್ ಬಿಟ್ರೇನ್ರಿ, ಮಾಡಿರಿ, ಚೆನ್ನಾಗಿ ಮಾಡಾಕತ್ತಿದ್ರಿ, ಯಾಕ್ರಿ ಅರ್ನಿಂಗ್ ಸ್ಟಾರ್ಟ್ ಆದಮೇಲೆ ಯಾಕೆ ಬಿಡ್ತೀರಾ, ಈ ರೀತಿ ಕೇಳಾಕತ್ತಿದ್ರಲ್ಲ. ನನಗೂ ಒಂಥರ ಅನಿಸ್ತು, ಏನೋ ನಾನೇನು ತುಂಬ ದಿನದಿಂದ ವಿಡಿಯೋ ಮಾಡಾಕತ್ತಿಲ್ಲ, ಆದರೂ ಇಷ್ಟೊಂದು ನೋಡ್ತಾರಲ್ಲ, ಕೇಳ್ತಾರಲ್ಲ ಅಂಥೇಳಿ ಒಂಥರ ಮನ್ಸಿಗೆ ಖುಷಿ ಅನ್ನಿಸ್ತು. ಎಲ್ಲರಿಗೂ Thanks. ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲ ವ್ಯೂವರ್ಸಿಗೂ ಮೊದಲಿಗೆ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಜೋಳಕ್ಕೆ ಪೌಡ್ರನ್ನು ಅಪ್ಲೈ ಮಾಡತ್ತೀನಿ ನೋಡಿರಿ. ಇದು ಬೋರಿಕ್ ಪೌಡ್ರ್ ಅಂತೇಳಿ ವೈಟ್ ಕಲರ್ ಇರ್ತೈತಿ. ಇದು ಔಷಧ ಅಂಗಡಿಯಲ್ಲಿ ಸಿಗ್ತಿರ್ತೈತಿ, ಗಂದಿಗೆ ಅಂಗಡಿಯಲ್ಲಿ ಸಿಗ್ತೈತಿ ನೋಡಿರಿ. ಪ್ರತಿಯೊಂದು ಸಿಟಿಯಲ್ಲಿ ಗಂದಿಗೆ ಅಂಗಡಿ ಅಂತ ಇರ್ತೈತಿ. ಅಲ್ಲಿ ಪೂಜಾಕ್ಕೆ ಬೇಕಾದಂಥ ಸಾಮಾನು, ಆಯುರ್ವೇದಿಕ್ ಔಷಧಿಗಳು, ಪೌಡ್ರುಗಳು ಸಿಗ್ತಾವೆ ನೋಡಿರಿ. ಅಂಥ ಅಂಗಡಿಯಲ್ಲಿ ಇದು ಬೋರಿಕ್ ಪೌಡ್ರ್ ಸಿಗ್ತೈತಿ. ನಮ್ಮ ಮುಧೋಳದಲ್ಲಿ ಕಲ್ಮೇಶ್ವರ ಟೆಂಪಲ್ ಹತ್ರ ಜಿರ್ಲಿ ಅವ್ರ ಅಂಗಡಿ ಅಂತೈತಿ. ಅಲ್ಲಿ ಜಿರ್ಲಿ ಅವ್ರ ಶಾಪಿಗೆ ಹೋದ್ರೆ ಇದೆಲ್ಲನೂ ಸಿಗ್ತೈತಿ. ಅದು ಆ್ಯಕ್ಚುಲಿ ಗಂದಿಗೆ ಅಂಗಡಿನ, ಬಟ್ ನಮ್ಮಲ್ಲಿ ಅವರು ಫೇಮಸ್ ಆಗಿರೋದು ಅವರ ಮನೆ ಹೆಸರಿಂದನ. ಅವ್ರದ್ದು ಜಿರ್ಲಿ ಅಂತೇಳಿ ಮನೆ, ಜಿರ್ಲಿ ಅವ್ರ ಅಂಗಡಿ, ಜಿರ್ಲಿ ಅವ್ರ ಅಂಗಡಿ ಅಂತನ ಕರೀತಾರು. ಗಂದಿಗೆ ಅಂಗಡಿ ಅಂತ ನಮ್ಮಲ್ಲಿ ಯಾರೂ ಕರೆಯಂಗಿಲ್ಲ. ಆ್ಯಕ್ಚುಲಿ ಅದೇ ಗಂದಿಗೆ ಅಂಗಡಿ, ಎಲ್ಲ ಸಾಮಾನು ಅಲ್ಲೇ ಸಿಗ್ತಾವೆ. ನಾನು ಕೂಡ ಈ ಪೌಡ್ರನ್ನು ಅಲ್ಲೇ ತಂದೀನಿ. ನಿಮಗೆ ಯಾರಿಗಾದರೂ ಮುಧೋಳದವ್ರಿಗೆ ಬೇಕಾದ್ರೆ ಜಿರ್ಲಿ ಅವ್ರ ಅಂಗಡಿಗೆ ಹೋಗ್ರಿ. ರಾಮದುರ್ಗದವ್ರ ಅಂಗಡಿ ಹತ್ರ ಕಲ್ಮೇಶ್ವರ ಟೆಂಪಲ್ ಐತೆ ನೋಡಿರಿ. ಕಲ್ಮೇಶ್ವರ ಟೆಂಪಲ್ಗೆ ಹೋಗೋ ದಾರಿಯಲ್ಲೇನ ಜಿರ್ಲಿ ಅವ್ರ ಶಾಪ್ ಐತಿ. ನಮ್ಮ ಮನೆಯವ್ರು ಬರುವವರೆಗೂ ನಿಂತು ಪೌಡ್ರ್ ಕಲಿಸಿಡ್ಬೋದಾಗಿತ್ತು. ಬರ್ತಾನಂದಿದ್ರು, ಗ್ರೌಂಡಿಗೆ ಹೋಗಿದ್ರು. ಬಂದು ನಾನು ಪೌಡ್ರ್ ಕಲಿಸ್ತೀನಿ ಬಿಡು ಅಂತಂದರು. ಬಂದು ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡು ಹೋಗಿದ್ರು. ಅವ್ರು ಬರೋ ಅಷ್ಟರಲ್ಲಿ ಮಕ್ಕಳ ಸ್ಕೂಲ್ ಟೈಮ್ ಆಗಿರ್ತೈತಿ. ಮಕ್ಕಳನ್ನ ಬಿಟ್ಟು ಬಂದು ಕಲಿಸ್ಬೇಕಂದ್ರೆ ಅವರು ಸ್ನಾನ ಮಾಡಿನೇ ಹೋದರು ಮಕ್ಕಳನ್ನ ಬಿಡಲಿಕ್ಕೆ. ಇನ್ನು ಸ್ನಾನ ಮಾಡ್ಯಾರು, ಅವ್ರಿಗೆ ಈ ಕೆಲಸ ಏನು ಹಚ್ಚೋದು ಬೇಡ ಅಂಥೇಳಿ ನಾನು ಮಾಡಾಕತ್ತೀನಿ. ಇದು ಪೌಡ್ರ್ ಕಲಸ್ಬೇಕಾರೆ ಕೈಯೆಲ್ಲ ಫುಲ್ ಬೆಳ್ಳಗೆ ಆಗ್ತಾವೆ. ಆಮೇಲೆ ಪೌಡ್ರ್ ಕೂಡ ನಾವು ವೇರ್ ಮಾಡಿರುವಂಥ ಡ್ರೆಸ್ ಮೇಲೆಲ್ಲ ಹಾರಿ ಬಂದಿರ್ತೈತಿ. ಪೌಡ್ರ್ ಮಿಕ್ಸ್ ಮಾಡಿನ ಆಮೇಲೆ ಸ್ನಾನ ಮಾಡಬೇಕಾಗ್ತೈತಿ. ಅವರು ಸ್ನಾನ ಮಾಡಿ ಮಕ್ಕಳನ್ನ ಬಿಡ್ಲಿಕ್ಕೆ ಹೋದರು. ಅದಕ್ಕೆ ನಾವು ಹೆಲ್ಪ್ ತೊಗೊಳೋದು ಬೇಡ, ನಾನು ಒಬ್ಬಳೇ ಮಾಡಿ ಮುಗಿಸಿದ್ರೆ ಆಯ್ತು ಅಂಥೇಳಿ ನಾನು ಈ ಥರ ಪೌಡ್ರ್ ಕಲ್ಸಾಕತ್ತೀನಿ ನೋಡಿರಿ. ಈ ಥರ ಮಿಕ್ಸ್ ಮಾಡಿ ಮತ್ತೆ ಪೌಡ್ರ್ ಹಾಕಿ ಮತ್ತೆ ಮಿಕ್ಸ್ ಮಾಡಬೇಕು. ಅಂದ್ರೆ ಪ್ರತಿಯೊಂದು ಕಾಳಿಗೂ ಪೌಡ್ರ್ ಅಂಟ್ಕೋಬೇಕು. ಈ ಥರ ಹಾಕಿ ಮಿಕ್ಸ್ ಮಾಡಬೇಕು. ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂತೂ ಎಲ್ಲರ ಮನೆಯಲ್ಲೂ ಈ ಥರ ಮಾಡಿ ಇಟ್ಕೋತಾರೆ. ಈಗ ಜಾಬ್ ಹೋಲ್ಡರ್ಸ್ ಆದ್ರೆ ಸ್ವಲ್ಪ ಸ್ವಲ್ಪ ಕಾಳುಗಳನ್ನು ತಂದು ತಿನ್ನೋರು, ಅವರು ಆವಾಗ ತಂದು ಆವಾಗ ಬೀಸ್ಕೊಂಡು ಬರ್ತಾರೆ. ಅವ್ರೇನು ಮಾಡುವಂಥ ನೆಸೆಸಿಟಿ ಇರೋದಿಲ್ಲ. ಬಟ್ ರೈತರಾದವರಾಯಿತು, ಒಮ್ಮೆ ಕಾಳನ್ನು ಪರ್ಚೇಸ್ ಮಾಡಿ ಇಟ್ಕೊಳ್ಳೋರು ಈ ಥರ ಪೌಡ್ರು ಕಲಸಿನ ಇಟ್ಕೋಬೇಕಾಗ್ತೈತಿ. ಕೆಲವೊಬ್ಬರು ಮಾಡೋಕ್ಕಾಗಲಿಲ್ಲ ಅಂದ್ರೆ ಒಬ್ಬೊಬ್ಬರು ಇರ್ತಾರೆ, ಹೆಲ್ಪರ್ಸ್ ತೊಗೋತಾರೋ, ಕೆಲಸದವ್ರನ್ನ ಹೇಳಿಬಿಟ್ಟು ಒಬ್ಬರಿಗೆ ಎಲ್ಲನೂ ಕ್ಲೀನ್ ಮಾಡಿ ಪೌಡ್ರ್ ಕಲಿಸಿ ಕೊಡ್ಲಿಕ್ಕೆ ಹೇಳ್ತಾರೆ. ನಾನು ನನ್ನ ಮನೆ ಕೆಲಸನ ಬೇರೊಬ್ಬರ ಮೇಲೆ ಡಿಪೆಂಡ್ ಆಗಂಗಿಲ್ಲ. ಬಟ್ಟೆ ತೊಳೆಯೋದಾಗಲಿ, ಪಾತ್ರೆ ತೊಳೆಯೋದಾಗಲಿ, ಮನೆ ಕೆಲಸ ಮಾಡೋದಾಗಲಿ ಎಲ್ಲನೂ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕನ್ನುವಂಥ ಒಂದು ಮನಸ್ಥಿತಿ ನಂದು.
ಎಲ್ಲನೂ ನಾನೇ ಮಾಡ್ಕೋತೀನಿ. ಆದಷ್ಟು ಕೆಲಸ ಮಾಡ್ತಾಯಿದ್ರೆ ನಾವು ಆ್ಯಕ್ಟಿವ್ ಆಗಿರ್ತೀವಿ. ಈಗ ಬೇರೊಬ್ಬರ ಮೇಲೆ ಡಿಪೆಂಡ್ ಆಗಿ ಬೇರೆಯವ್ರ ಕಡೆ ಕೆಲಸ ಮಾಡ್ಕೋದು ಒಂದು ಸರ್ತಿ ರೂಢಿ ಆಗಿಬಿಡ್ತಂದ್ರೆ ನಮಗೆ ಅದೇ ರೂಢಿ ಆಗಿಬಿಡ್ತೈತಿ. ಏನೇ ಕೆಲಸ ಬಂದರೂ ಯಾರನ್ನಾರ ಕರೆಸ್ಬೇಕು, ಹೆಲ್ಪರ್ಸ್ನ ತೊಗೋಬೇಕು, ಅವ್ರ ಕಡೆನ ಮಾಡಿಸ್ಬೇಕು, ಆ ರೀತಿ ಮೈಂಡ್ಸೆಟ್ ಬಂದುಬಿಡ್ತೈತಿ. ಬಟ್ ಇತ್ತೀಚಿನ ದಿನದಲ್ಲೇ ಎಲ್ಲರಿಗೂ ಮಾಡೋಕ್ಕೂ ಸಾಧ್ಯ ಆಗಂಗಿಲ್ಲ. ಎಲ್ಲರೂ ತಮ್ಮ ಕೆಲಸ ತಾವೇ ಮಾಡ್ಕೋಬೇಕಂತ ಹೇಳೋದು ಕೂಡ ಅಷ್ಟೊಂದು ಸಮಂಜಸ ಅಲ್ಲ. ಯಾಕಂದರೆ ಈಗಿನ ಕಾಲದಾಗ ಎಲ್ಲರಿಗೂ ಸುಗರ, BP, ಥೈರಾಯ್ಡ, ಮಂಡಿ ನೋವು, ಅದು ಇದು ಬೆನ್ನು ನೋವು, ಸಿಸರಿನ್ ಆಗಿರ್ತಾವೆ, ಸೊಂಟ ನೋವು, ಹಲವಾರು ಕಾರಣಗಳಿರ್ತಾವೆ. ಎಲ್ಲರೂ ನಾವು ಮಾಡ್ಬೇಕಂದ್ರೂ ಆಗಂಗಿಲ್ಲ. ಮತ್ತು ಸಮಸ್ಯೆ ಇದ್ದಾಗಂತೂ ಏನೂ ಮಾಡೋಕ್ಕಾಗಂಗಿಲ್ಲ. ಬಟ್ ನಂದು ಸಿಜರಿನ್ ಆಗೈತಿ, ನಂದು ಕಾಲು ನೋವು ಐತಿ. ಆದರೂ ನಾನು ಬೇರೆಯವ್ರ ಹೆಲ್ಪ್ ಒಂದು ಸರ್ತಿ ತೊಗೊಂಡೆ ಅಂದ್ರೆ ಮತ್ತೆ ಅದೇ ಒಂದು ರೂಢಿ ಆಗಿಬಿಡ್ತೈತಿ. ಆ ಒಂದು ಲೈಫ್ ಸ್ಟೈಲನ್ನು ಅಡ್ಯಾಪ್ಟ್ ಮಾಡ್ಕೋದು ಬೇಡ. ಆದಷ್ಟು ನಮಗೆ ನೀಗಿದಷ್ಟು ಕೆಲಸಗಳನ್ನು ಮಾಡ್ಕೋತಾ ಇದ್ದರೆ ಇನ್ನೂ ಆ್ಯಕ್ಟಿವ್ ಇರ್ತೀವಿ. ಅದು ಒಂದು ರೂಢಿ ಆಯ್ತಂದ್ರೆ ಬೇರೆದವ್ರ ಮೇಲೆ ಡಿಪೆಂಡ್ ಆದೀವಿ ಅಂದ್ರೆ ನಾವು ಒಂಥರ ಸೋಮಾರಿ ಆಗಿಬಿಡ್ತೀವಿ. ಇರೋ ಜಡ್ಡು ಜೊತೆನ ಇನ್ನೊಂದು ಇನ್ನೊಂದು ಆರೋಗ್ಯದ ಸಮಸ್ಯೆ ಕೂಡ ಹುಟ್ಕೋತಾವಂಥೇಳಿ ನಾ ಆದಷ್ಟು ನಾನೇ ಮಾಡಬೇಕು ಅಂಥೇಳಿ ನಾನು ಒಬ್ಳೇ ಮಾಡ್ತಿರ್ತೀನಿ. ಇದೆಲ್ಲ ಮಾಡ್ಕೋತಾನ ವಿಡಿಯೋ ಮಾಡೋದು, ಎಡಿಟಿಂಗ್ ಮಾಡೋದು, ಅಪ್ಲೋಡ್ ಮಾಡೋದು, ಮಧ್ಯೆ ಸ್ಟಿಚಿಂಗ್ ಇದ್ದರೆ ಸ್ಟಿಚಿಂಗ್ ಕೂಡ ಮಾಡ್ಕೋತಿರ್ತೀನಿ. ಟೈಲ್ರಿಂಗ್ ವರ್ಕೆಲ್ಲ ನಾನು ನಾನೇ ಮಾಡ್ಕೋತಿರ್ತೀನಿ. ಹೀಗೆ ಅನಿಸಿದಾಗ ಸ್ವಲ್ಪ ಕೆಲಸಗಳು ಹೆವಿ ಅನ್ನಿಸ್ತಿರ್ತಾವೆ. ಕೈ ನೋಡಿರಿ ಯಾವ ಥರ ಬೆಳ್ಳಗಾಯಿತು. ಈಗ ಟೈಲ್ಸ್ ಮೇಲೆ ಕೂಡ ಪೌಡ್ರ್ ಬಿದ್ದಿರ್ತೈತಿ. ಇದೆಲ್ಲನೂ ಕಸ ಗುಡಿಸಿ ಪರಿಶಿ ಒರೆಸ್ಬೇಕು. ಈಗ ಹೋದ ವರ್ಷ ನೋಡಿರಿ ಗೋಧಿನೂ ಇದೇ ಥರ ಪೌಡ್ರ್ ಮಿಕ್ಸ್ ಮಾಡಿಟ್ಟಿದ್ದೆ, ಒಂದು ಹುಳ ಆಗಿಲ್ಲ, ಏನೂ ಆಗಿಲ್ಲ. ಇದನ್ನು ನಿನ್ನೆ ಕೂಡ ಚೀಲ ಬಿಚ್ಚಿ ನೋಡಿದೆ ನಾನು. ಇನ್ನು ಇವತ್ತಿನ ಟಿಫನಿಗೆ ನೋಡಿರಿ ಮಸಾಲೆ ದೋಸೆ ಮಾಡಾಕ್ತೀನಿ. ಇದರಲ್ಲೇ ಒಂದು ಡಿಫ್ರೆಂಟ್ ಆದಂತಹ ರೆಸಿಪಿಯನ್ನು ಟ್ರೈ ಮಾಡಾಕತ್ತೀನಿ. ಟ್ರೈ ಮಾಡೋದಂದ್ರೆ ಸುಮಾರು ಸರ್ತಿ ಮಾಡೀನಿ, ಚೆನ್ನಾಗಿ ಬಂದಿತ್ತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ಯಾರಿಗಾದರೂ ಹೆಲ್ಪ್ ಆಗ್ಬೋದು, ಒಂದು ಐಡಿಯಾ ಬರ್ಬೋದು ಅಂಥೇಳಿ ತೋರ್ಸಾಕತ್ತೀನಿ. ಇವಾಗ ಮಸಾಲೆ ದೋಸೆ ಹಾಕಿ ಅದಕ್ಕೆ ಬಟಾಟೆ ಬಾಜಿ ಮತ್ತು ಚಟ್ನಿ ಮಾಡಿ ನಮ್ಮ ಮಕ್ಕಳಿಗೆ ಟಿಫನ್ ಕೊಟ್ಟೆ. ಅವರು ಟಿಫನ್ ಮಾಡ್ಕೊಳಕ್ತಾರು. ಇನ್ನು ಲಂಚ್ ಬಾಕ್ಸಿಗೆ ರೆಡಿ ಮಾಡಾಕತ್ತೀನಿ ನೋಡಿರಿ. ಚಪಾತಿ ಹಿಟ್ಟು ಕಲಿಸಿಟ್ಟಿದ್ದೆ. ಮಕ್ಕಳು ಚಪಾತಿ ಬೇಡ ದೋಸಾನ ಕಟ್ಟಂತಂದರು. ದೋಸೆ ಲಂಚ್ ಬಾಕ್ಸಿಗೆ ಹಾಕಿದ್ರೆ ಮಧ್ಯಾಹ್ನ ಅನ್ನೋಗುಡ್ದ ಡ್ರೈ ಆಗಿಬಿಡ್ತೈತಿ. ನಾನು ಅದೇ ದೋಸೆ ಹಿಟ್ಟಿಂದ ಸ್ವಲ್ಪ ಪಿಜ್ಜಾ ಥರ ಮಾಡಿ ಮಕ್ಕಳಿಗೆ ಕಟ್ಟಿಬಿಟ್ರೆ ಸಾಫ್ಟ್ ಆಗಿರ್ತಾವೆ, ತಿನ್ಲಿಕ್ಕೆ ಚಲೋ ಇರ್ತಾವೆ ಅಂಥೇಳಿ ಈಗ ಇದೆಲ್ಲನೂ ರೆಡಿ ಮಾಡ್ಕೊಂಡೆ ನೋಡಿರಿ. ಈರುಳ್ಳಿ, ಕ್ಯಾಪ್ಸಿಕಮ್ಮು, ಕೊತ್ತಂಬರಿ ಇದಿಷ್ಟು ನಾನು ಚಾಪರ್ ಹಾಕಿ ಚಾಪಿಂಗ್ ಮಾಡ್ಕೊಂಡ್ಬಿಟ್ಟೆ. ಇಲ್ಲಿ tomato sauce, red chilli sauce, soya sauce ಇವು ಮೂರನ್ನು ಬಟ್ಟಲ್ ಒಳಗೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ.
ಮಿಕ್ಸ್ ಮಾಡಿ ಇಟ್ಕೊಂಡಿವಂದ್ರೆ ನಮಗೆ ಹಾಕಲಿಕ್ಕೆ ಸರಳ ಆಗ್ತೈತಿ. ಮಕ್ಕಳು ಕೇಳಿದಾಗ ಏನಾದರೂ ಒಂದು ಈ ಥರ ನಾನೇ ಓನಾಗೇನ ಸ್ವಲ್ಪ ಥಿಂಕ್ ಮಾಡಿ ರೆಸಿಪಿಗಳನ್ನು ಟ್ರೈ ಮಾಡ್ತಿರ್ತೀನಿ. ನನ್ನ ಮಕ್ಕಳಿಗೆ ತಿನ್ನೋಕೆ ಸಾಫ್ಟಾಗಿಯೂ ಇರಬೇಕು, ಆರೋಗ್ಯಕ್ಕೂ ಒಳ್ಳೇದಿರಬೇಕು. ಅವ್ರು ಕೇಳಿದ ತಕ್ಷಣ ಇಲ್ಲ ಅನ್ಲಾರ್ದ ಏನಾದರೂ ಒಂದು ಟ್ರೈ ಮಾಡ್ತಿರ್ತೀನಿ. ಇವತ್ತು ಬಾಕ್ಸಿಗೆ ಅದೇ ಬೇಕಂದ ತಕ್ಷಣ ಈ ರೀತಿ ಎಲ್ಲನೂ ರೆಡಿ ಮಾಡಿಕೊಂಡೆ. ಇನ್ನು ಇದರ ಜೊತೆಗೆ ಬೇರೆ ಬೇರೆ ತರಕಾರಿ ಇದ್ದರೂ ಕೂಡ ನೀವು ರೆಡಿ ಮಾಡ್ಕೋಬೋದು. ಕ್ಯಾರೆಟ್ ಅದು ಇದ್ದರೆ ಇನ್ನೂ ಚೆನ್ನಾಗಿ ಅನಿಸ್ತೈತೆ. ಕ್ಯಾರೆಟು, ಟೊಮೆಟೊ ಎಲ್ಲನೂ. ಈ ಥರ ದೋಸಾನ ಸೇಮ್ ದೋಸಾನ ಹಾಕೋದು, ಸ್ವಲ್ಪ ದಪ್ಪಗ, ಮಸಾಲೆ ದೋಸೆ ಹಾಕಿನ ಸ್ವಲ್ಪ ದಪ್ಪಗ ಹಾಕಿಬಿಟ್ಟು ಮೇಲ್ಗಡೆ ಬಟ್ರನ್ನು ಅಪ್ಲೈ ಮಾಡಬೇಕು. ಬೆಣ್ಣೆ, ನಾನು ಬೆಣ್ಣೆ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಬೆಣ್ಣೆ ಅಪ್ಲೈ ಮಾಡಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿ, ಸ್ವಲ್ಪ ಸಾಲ್ಟ್ ಪೌಡ್ರ್ ಹಾಕಿ, ತರಕಾರಿ ಏನು ಚಾಪಿಂಗ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದೆಲ್ಲನೂ ತರಕಾರಿ ಹಾಕಿ, ತರಕಾರಿ ಮಾತ್ರ ಭಾಳಷ್ಟು ಸಣ್ಣಗೆ ಹೆಚ್ಕೊಂಡಿರಬೇಕು. ಅದಕ್ಕೆ ಚಾಪಿಂಗ್ ಮಷೀನಲ್ಲೇ ಹಾಕಿ ಅದನ್ನು ಚಾಪ್ ಮಾಡ್ಕೊಂಡ್ರೆ ಅದು ಭಾಳಷ್ಟು ಸಣ್ಣಗೆ ಬರ್ತೈತಿ. ಅಂದ್ರೆ ಬೇಯ್ಬೇಕು ನೋಡಿರಿ, ಅದು ಸಾಫ್ಟ್ ಆಗಬೇಕಲ್ಲ, ದಪ್ಪಗೆ ಹೆಚ್ಚಿದ್ರೆ ಅಷ್ಟೊಂದು ಸಾಫ್ಟ್ ಆಗೋದಿಲ್ಲ. ಈ ಥರ ತರಕಾರಿ ಹಾಕಿಬಿಟ್ಟು ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥ sauce, soya sauce, tomato ketchup ಎಲ್ಲನೂ ಮೇಲ್ಗಡೆ ಹಾಕಿ ಈ ಥರ ಮಾಡೋದ್ರಿಂದ ಪಿಜ್ಜಾ ಟೈಪನ್ನು ರೆಡಿ ಆಗಿಬಿಡ್ತೈತಿ. ಇನ್ನು ಚೀಸ್ ಇದ್ರಂತೂ ತುಂಬ ಯಮ್ಮಿಯಾಗಿ ಬರ್ತೈತಿ, ಭಾರಿ ಟೇಸ್ಟ್ ಹತ್ತೈತಿ. ಇವತ್ತು ಚೀಸ್ ಖಾಲಿಯಾಗಿತ್ತು, ಅದನ್ನು ಕೂಡ ತಂದು ಇಟ್ಟಿರ್ತೇನೆ ಯಾವಾಗಲಾದರೂ ಬೇಕಂಥೇಳಿ. ಇವತ್ತಿರಲಿಲ್ಲ. ದೋಸೆ ನೋಡಿರಿ ಎಷ್ಟು ಚೆನ್ನಾಗಿ ಎದ್ದು ಬಿಡ್ತೈತಿ, ಪಿಜ್ಜಾ ಅಂತಲೇ ಹೇಳ್ಬೋದು ಇದು. ಈ ಥರ ಮಾಡಿ ಒಂದೆರಡು ಸರ್ತಿ ಮಕ್ಕಳಿಗೆ ಹಾಕಿದ್ದೆ. ಮಕ್ಕಳು ದೋಸಾನ ಕಟ್ಟು, ಚಪಾತಿ ಬೇಡ ಅಂದಾಗ ನನಗೆ ದೋಸೆ ಕಟ್ಟಲಿಕ್ಕೆ ಮನಸ್ಸಿರಲಿಲ್ಲ. ಡ್ರೈ ಆಗ್ತೈತಿ, ಚಟ್ನಿ ಕೂಡ ಹಳಸ್ತೈತಿ, ಇನ್ನು ಬರೀ ಬಟಾಟೆ ಪಲ್ಯ ಡ್ರೈ ದೋಸೆ ತಿನ್ಲಿಕ್ಕೆ ಅಷ್ಟು ಸರಿ ಇರೋದಿಲ್ಲ, ಮಕ್ಳಿಗೆ ಗೊತ್ತಾಗಂಗಿಲ್ಲ ಅಂತೇಳಿ ಕನ್ವಿನ್ಸ್ ಮಾಡಿದರು. ಅವ್ರು ಕೇಳ್ತಾ ಇದ್ದಾಗ ಒಂದೆರಡು ಸರ್ತಿ ಇದನ್ನು ಟ್ರೈ ಮಾಡಿದ್ದೆ. ಆವಾಗ ಚೀಸ್ನೂ ಇತ್ತು, ಕ್ಯಾರೆಟ್ನೂ ಇತ್ತು, ಟ್ರೈ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು ಮಮ್ಮಿ, ಇನ್ನೊಂದು ಸರ್ತಿ ದೋಸೆ ಮಾಡಿದ್ರೆ ನಮ್ಮ ಸಲುವಾಗಿ ಚಪಾತಿ ಮಾಡೋಕೆ ಹೋಗಬೇಡ, ಇದೇ ಥರ ಮಾಡಿ ಕಟ್ಟು ಅಂಥೇಳಿ. ಅವತ್ತಿಂದ ನಾನು ದೋಸೆ ಮಾಡಾಕತ್ನಿ ಅಂದ್ರೆ ಡಬ್ಬಿಗೆ ಅವಾಗ ಮಾಡಿದ್ಲೆ ಪಿಜ್ಜಾ ಥರ ಅದೇ ಥರ ಮಾಡಂತ ಹೇಳ್ತಾರೆ. ಹಾಗಾಗಿ ಆ ಒಂದು ರೆಸಿಪಿ ನಾನು ಕೂಡ ಟೇಸ್ಟ್ ಮಾಡಿದ್ದೆ, ಮಕ್ಕಳಿಗೂ ಇಷ್ಟ ಆಯಿತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ಮಕ್ಕಳು ಈ ರೀತಿ ಕೇಳಿದಾಗ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಆಮೇಲೆ ದೋಸೆ ಹಿಟ್ಟು ಉಳ್ದಾಗ ಕೂಡ ಈ ರೀತಿಯೂ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಬ್ರೇಕ್ಫಾಸ್ಟಿಗಾಯ್ತು, ಸಾಯಂಕಾಲ ಈವ್ನಿಂಗ್ ಸ್ನ್ಯಾಕ್ಸ್ ಟೈಮ್ಗೆ ಮಕ್ಕಳು ಸ್ಕೂಲಿಂದ ಬಂದಾಗಾಯಿತು, ಈ ಥರ ಮಾಡಿಕೊಡ್ಬೋದು. ಇನ್ನು ತರಕಾರಿ ಅಷ್ಟೂ ಹಾಕಿಕೊಡ್ಬೋದು. ಈ ಥರ ಬಟಾಟೆ ಪಲ್ಯನ ಮೇಲ್ಗಡೆ ಹಾಕಿ ಅದನ್ನು ಕೂಡ ಈ ಥರ ಮಾಡಿದರೆ ಇನ್ನೂ ಟೇಸ್ಟ್ ಆಗಿರ್ತೈತಿ. ಇದು ಒಂದು ತೋರಿಸ್ಬೇಕಂಥೇಳಿ ಈ ಥರ ಒಂದು ಮಾಡೀನಿ. ಇದು ನಾನು ತಲೆಗೆ ಆಯಿಲನ್ನು ಅಪ್ಲೈ ಮಾಡಿದ ಮೇಲೆನ ಅವರಿಗೆ ದೋಸೆ ಹಾಕಿಕೊಟ್ಟು ಅವ್ರ ಲಂಚ್ ಬಾಕ್ಸ್ ಎಲ್ಲನೂ ರೆಡಿ ಮಾಡಿ ಅವ್ರನ್ನ ಸ್ಕೂಲಿಗೆ ಕಳಿಸಿ ಆಮೇಲೆ ನಾನು ಜೋಳಕ್ಕೆ ಪೌಡ್ರನ್ನು ಕಲಿಸಿದೆ. ಬಟ್ ಅದು ವಿಡಿಯೋ ಸ್ವಲ್ಪ ಹಿಂದೆ ಮುಂದೆ ಆಯ್ತು ಎಡಿಟಿಂಗ್ ಮಾಡಬೇಕಾದ್ರೆ. ಫಸ್ಟಿಗೆನ ಜೋಳದ ಬಂತು, ಆಮೇಲೆ ಟಿಫನದ್ದು ಬಂತು. ಈ ಒಂದು ರೆಸಿಪಿ ನಿಮಗೆ ಯಾರಿಗಾದರೂ ಇಷ್ಟ ಆಗಿದ್ರೆ, ಲೈಕ್ ಆಗಿದ್ರೆ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ, ನೀವು ಟೇಸ್ಟ್ ಮಾಡಿ ನೋಡಿರಿ. ಇಷ್ಟ ಆಯ್ತಂದ್ರೆ ಕಮೆಂಟ್ ಮಾಡಿರಿ. ಈ ಥರ ಏನಾದರೂ ಒಂದು ಅವಾಗವಾಗ ಟ್ರೈ ಮಾಡ್ತಿರ್ತೇನೆ ನಾನು ಮಕ್ಕಳು ಕೇಳಿದಾಗ. ಮಕ್ಕಳು ಇರುವ ಮನೆಯಲ್ಲಿ ರೆಗ್ಯುಲರ್ ಒಂದೇ ಥರ ಅಡುಗೆ ಮಾಡೋಕ್ಕಾಗಂಗಿಲ್ಲ, ಅವ್ರು ಕೇಳಿದ್ದನ್ನೆಲ್ಲ ಟ್ರೈ ಮಾಡಿ ಸ್ವಲ್ಪ ಕೊಡಬೇಕಾಗ್ತೈತಿ. ಅಂದ್ರೆ ಅವರು ಖುಷಿಯಾಗಿರ್ತಾರೆ. ಒಂದೇ ಥರ ಕೊಟ್ಟರೆ ಅವರಿಗೆ ಖುಷಿ ಇರೋಂಗಿಲ್ಲ, ನಮ್ಮ ಮಮ್ಮಿ ಒಂದೇ ಥರ ಮಾಡ್ತಾಳೆ ಅಂಥೇಳಿ. ಇವಾಗ ಲಂಚ್ ಬಾಕ್ಸಿಗೆ ಹಾಕಿ ಕಳಿಸ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you for watching.